ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲೇ ಹೇಳ್ದಾಗೆ ನಾನು ನಮ್ಮ ಅತ್ತೆ ಮನೆಯಲ್ಲಿದ್ದೀನಿ. ಹಳ್ಳಿ ವ್ಲಾಗ್ಗಳು ಬರ್ತಾ ಇರುತ್ತೆ ಅಂತ ಹೇಳಿದ್ದೀನಿ. ಸೊ ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು.
ಎಲ್ಲಿದ್ದದ ಕೂಸು?
ಬೆಲ್ದನ ಅಲ್ಲೇ ಮಾಡ್ತೀರಮ್ಮ ಹೋಗಿ?
ಹ್ಞೂ, ಅಲ್ಲೇ ಮಾಡ್ತೀನಿ ಮಗ. ಹಾಲು, ಬೆಲ್ಲ, ಸಕ್ಕರೆ, ಬಾಳೆಹಣ್ಣು ಹಾಕಿ ಪೂಜೆ ಮಾಡಿ, ಬಾಳೆ ಎಲೆ ಹಾಕಿ ಗೂಡು ಕಟ್ಟಿ ಹಿಂಗ ಗೂಡು ಮಾಡಿ ಗೂಡೊಳಕ ಹಿಂಗ ಹಾಕ್ಬಿಟ್ಟು ಎಲ್ಲನೂ ಮಡಗ್ಬಿಟ್ಟು ದೀಪ ಹಚ್ಬಿಟ್ಟು ಬರ್ತೀವಿ.
ಹಾಂ,
ಕಾರಿದ್ರೆ ನಿಮ್ಮನ್ನು ಕರ್ಕೊಂಡು ಕುಣಿಸನು ಕಾರಿದ್ರ. ನನ್ನ ಹೆಣ್ಣು ಬಂದ್ಬಿಡ್ತದೆ ಇನ್ನು ವರ್ಷಕ, ಇನ್ನು 10 ವರ್ಷಕ. ನಡಿಯಜ್ಜಿ, ನಾವು ತಕೊಳ್ಳೋ ನಡಿಯಜ್ಜಿ.
ನೀನು ಹೋಯ್ತೀಯಪ್ಪ? ನೀನು ಹೋಯ್ತೀಯಾ? ಮುನಿ ಮಾಡ್ಕೊ ಬರಕ್ಕೆ ಹೋಯ್ತೀಯ ಅಜ್ಜಿ ಜೊತೆ?
ಹ್ಞೂ.
ಹಾಂ, ನಮ್ಮ ಹಳ್ಳಿ ಕಡೆ ಮುನಿ ಮಾಡೋದು ಅಂತ ಹೇಳ್ತಾರೆ. ಅಂದರೆ ಹೊಲದಲ್ಲಿ ಹೋಗಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ, ಅಂದರೆ ಈ ಟೈಮಲ್ಲಿ ಶಿವರಾತ್ರಿ ಆದ ನಂತರ ಯುಗಾದಿ ಹಿಂದಿನ ಟೈಮಲ್ಲಿ, ಅಂದರೆ ಯುಗಾದಿಗಿಂತ ಹಿಂದೆ ಈ ಪೂಜೆಯನ್ನು ಮಾಡ್ತಾರೆ. ಜಮೀನಿಗೆ ಹೋಗಿ ಅಲ್ಲಿ ಬೆಲ್ಲದ ಅನ್ನವನ್ನು ಮಾಡಿ, ಅಲ್ಲೇ ಒಲೆ ಹಾಕಿ ಬೆಲ್ಲದನ್ನ ಮಾಡಿ ಪೂಜೆ ಮಾಡಿ ಅಲ್ಲಿ ಒಂದು ದೀಪ ಹಚ್ಚಿ ಎಲ್ಲ ಒಳ್ಳೇದಾಗಲಿ, ಬೆಳೆಗಳು ಚೆನ್ನಾಗಾಗಲಿ ಅಂತ ಹೇಳಿ ಮುನಿ ಮಾಡಿ ಬರ್ತಾರೆ. ಅದನ್ನು ಮುನಿ ದೇವರಿಗೆ ಮಾಡೋದು ಅಂತ ಹೇಳ್ತಾರೆ. ನಮ್ಮಮ್ಮ ಹೇಳ್ತಾರೆ ಅದನ್ನು.
ಒಂಚೂರು ಎತ್ಕೊಟ್ಬಿಡ ಇವನ ಎತ್ಕಟ್ನಿ ಕೊಟ್ ಮಗ.
ಏ ಬ್ಯಾಡ ಬಿಡಿ, ಬಾ. ಸ್ಲಿಪ್ಪರ್ ಹಾಕ್. ಸೊ ನಾನು ಅಂದ್ಕೊಂಡೆ ನಿಜವಾಗ್ಲೂ ಒಂದು ಹಾಫ್ ಆನ್ ಅವರ್ ವರ್ಕ್ ಇರುತ್ತೆ, ಹೋಗಿ ಬಂದ್ಬಿಡೋಣ ಅಂತ ಅಂದ್ಕೊಂಡು ನಾವು ಕೂಡ ರೆಡಿ ಆದ್ವಿ ಹೋಗೋಣ ಅಂತ ಹೇಳಿ. ಮೊದಲೆಲ್ಲ ಬೇಡ ಮನೇಲೇ ಇರಿ ಅಂತ ಹೇಳಿದರು, ನಾವು ಹಾಗೆ ಅಂದ್ಕೊಂಡಿದ್ವಿ. ಆಮೇಲೆ ಒಂದು ವಿಡಿಯೋ ಮಾಡ್ದಂಗೂ ಆಗುತ್ತೆ, ಏನು ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ, ಎಲ್ಲರೂ ಮಾಡ್ತಾ ಇದ್ದಾರೆ, ಸೊ ಹೋಗೋಣ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾವು ಕೂಡ ಹೊರಟ್ವಿ. ನನ್ನ ಹಸ್ಬೆಂಡ್ ನಮ್ಮನ್ನು ಬಿಟ್ಬಿಟ್ಟು ಊರಲ್ಲೇ ಬಿಟ್ಟು ಹೋಗಿದ್ರು. ಸೊ ಹಾಗಾಗಿ ನಾವು ಕೂಡ ಅವ್ರು ಆಲ್ಮೋಸ್ಟ್ ಎಲ್ಲ ಫುಲ್ಲು ರೆಡಿಯಾಗಿ ಇನ್ನೇನು ಹೊರಡಬೇಕು ಅನ್ನುವಾಗ ಆವಾಗ ನಾವು ಮಗುಗೆ ಸ್ನಾನ ಮಾಡಿಸಿ ಮತ್ತು ರಾಗುಗೆ ಮಾಡಿ ನಾನು ಮಾಡಿಕೊಂಡು ಮತ್ತು ಎಲ್ಲ ರೆಡಿ ಆಗಿಬಿಟ್ಟು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಡ್ಕೊಂಡು ಹೋಗ್ತಾ ಇದ್ವಿ ನೋಡಿ. ಹೋಗಬೇಕಾದ್ರೆ ತುಂಬ ದೂರ ಆಗುತ್ತೆ, ಮಗು ಕರ್ಕೊಂಡು ಬಿಸಿಲಿರುತ್ತೆ ಅಂತ ಹೇಳಿ ನಮ್ಮ ಪಕ್ಕದ ಮನೆಯವ್ರ ಹತ್ರ ಒಬ್ಬರ ಹತ್ರ ಗಾಡಿನಲ್ಲಿ ನನಗೆ ಬಿಡಿಸ್ಕೊಟ್ರು. ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಾಯಿರು, ನಾನು ಬರ್ತೀನಿ ಅಂತ. ನಾವು ಗಾಡಿ ಹತ್ಕೊಂಡು ಹೊರಟ್ವಿ. ಬರಬೇಕಾದ್ರೆ ಎಲ್ಲರೂ ನಡ್ಕೊಂಡೇ ಬರೋಣ ಅಂತ ಹೇಳಿ ಫಸ್ಟು ಗಾಡಿನಲ್ಲಿ ಹೊರಟ್ವಿ ನಾವು. ಸೊ ರಾಗು ಕೂಡ ತಿಂಡಿ ತಿಂದಿರಲಿಲ್ಲ, ಬೇಗ ಹೊರಡೋಣ ಅಂತ ಹೇಳಿ. ಸೊ ನಾನು ಹೆಂಗೂ ಬೇಗ ಬಂದಿದ್ನಲ್ಲ, ಅವ್ರು ನಡ್ಕೊಂಡು ಬರೋ ಅಷ್ಟರಲ್ಲಿ ಅಂತ ಹೇಳಿ ಅಲ್ಲೇ ದೇವಸ್ಥಾನದ ಹತ್ರ ಕುಂತ್ಕೊಂಡು ಅವನಿಗೆ ಇಡ್ಲಿ ತೊಗೊಂಡಿದ್ವಿ, ಇಡ್ಲಿ ತಿನ್ನಿಸ್ಕೊಂಡು ಕುಂತಿದ್ದೆ. ಆನಂತರ ಎಲ್ಲ ದೇವಸ್ಥಾನಕ್ಕೆ ಪೂಜೆ ಮಾಡೋರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರೋಕ್ಕೆ ಸ್ಟಾರ್ಟ್ ಆದರು. ಅಲ್ಲಿ ನೋಡಿದ್ರೆ ನನ್ನ ಮಗಳು ಎಲ್ಲರ ಹತ್ರ ಹೋಗ್ತಾ ಇದ್ದಾಳೆ. ಅವಳಿಗೆ ಹೊರಗಡೆ ಬಂದಿರೋದೇ ಒಂದು ದೊಡ್ಡ ಖುಷಿಯಾಗ್ಬಿಟ್ಟಿತ್ತು. ಸುತ್ತ ನೋಡ್ತಾ ಇದ್ಲು, ಎಲ್ಲ ಕಡೆ ನೋಡಿಕೊಂಡು ಎಲ್ಲರ ಹತ್ರ ಹೋಗಿ ಎಲ್ಲರೂ ಆಶ್ಚರ್ಯ ಪಡ್ತಾಯಿದ್ರು, ಎಲ್ಲ ಎಷ್ಟು ಆರಾಮಾಗಿದ್ದಾಳೆ ಎಲ್ಲರ ಹತ್ರ ಅಂತ ಅಂದ್ಕೊಂಡು.
ಹಾಕೊಂಡೇ ಇಲ್ಲ ಅದನ್ನ. ಅದಕ್ಕೆ ಒಂದು ಫೋಟೋನ ವಿಡಿಯೋ ಮಾಡಿ. ಹಾಂ, ಇಲ್ಲ, ಸೌಜನ್ಯ ಹತ್ರ ಕೊಟ್ಟಿದ್ದೀನಿ.
ಅಮ್ಮ ನೋಡಕ್ ಬಂದು ಅಡ್ಗೆ ಹಾಕಿ ಬಾಳೆ ಎಲ್ಲ ಹಾಕ್ಬಿಟ್ಟು ಬೆಲ್ದನ ಹಾಲು ಹಾಕ್ತೀನಲ್ಲ ಮಗ, ಬೆಲ್ದನ ಹಾಲು ಆಗ ಆ ತಕ್ಕಳೆ ಅಲ್ಲಿ ನೆಳ್ಳಲ್ಲಿ ನಿಂತ್ಕೊ, ಅಲ್ಲಿ ಕೂತ್ಕೊಂಡು ನೆಳ್ಳಲ್ಲಿ ಇನ್ನೇನ
ಇಲ್ಲ, ಹೋಗ್ತೀನಿ ಈಗ, ಹೋಗ್ತೀನಿ ಹೋಗ್ತೀನಿ ಇವಾಗ. ಹಾಂ,
ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಡೆ 3 ಇಟ್ಟಿಗೆಗಳನ್ನ ಗೂಡು ಥರ ಕಟ್ಟಿ ದೀಪ ಹಾರೋಗಬಾರ್ದು ಅಂತ ಹೇಳಿ ಮಣ್ಣಿನ ದೀಪದಲ್ಲಿ ಹರಳೆಣ್ಣೆ ಹಾಕಿ ದೀಪ ಹಚ್ಚಿ ಇಟ್ಟಿದ್ದಾರೆ. ಹಾರೋಗದೆ ಇರಲಿ ದೀಪ ಅಂತ ಹೇಳಿ ಗೂಡು ಕಟ್ಟಿ, ಇನ್ನೊಂದು ಕಡೆ ಕಲ್ಲುಗಳನ್ನ ಹಾಕಿ ಅದ್ರ ಮೇಲೆ ಅಲ್ಲೇ ಇರುವಂತಹ ಏನೇನು ಸಿಗುತ್ತೆ ಅದೆಲ್ಲ ಯೂಸ್ ಮಾಡಿಕೊಂಡು ಮರ ಕಡ್ಡಿ, ಕಡ್ಡಿಗಳು, ಸೋಗು ಏನು ಸಿಗುತ್ತೆ ಅದೆಲ್ಲ ತಗೊಂಡು ಒಲೆ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಬೆಲ್ಲದನ್ನು ಮಾಡಿ ಅಲ್ಲೇ ಎಲೆ ಹಾಕಿ ನೈವೇದ್ಯ ಮಾಡಿ ಅನಂತರ ಯಾರ್ಯಾರು ಇರ್ತಾರೆ ಅಲ್ಲಿ ಅವರಿಗೆಲ್ಲ ಕೊಡೋದು. ಇದು ಸಂಪ್ರದಾಯ ಮುನಿ ಮಾಡೋದು ಅಂತ ಹೇಳಿ. ನೋಡಿ ಈ ರೀತಿಯಾಗಿ ಪೂಜೆ ಮಾಡಿ ಮಾಡ್ತಾ ಇದ್ದಾರೆ. ನಾನು ಕಂಪ್ಲೀಟ್ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಯಾಕೆ ಅಂತ ಹೇಳಿದರೆ ಮಕ್ಕಳಿಬ್ಬರನ್ನೂ ದೇವಸ್ಥಾನ ಹತ್ರ ಬಿಟ್ಟು ಬಂದಿದ್ದೆ. ಸರಿ ನೀನು ಹೋಗು ಅಂತ ಇದ್ರು, ಹಾಗಾಗಿ ಕಂಪ್ಲೀಟ್ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಮಾಡಿಕೊಂಡು ಅನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಎಲ್ಲ ಪೂಜೆ ಮಾಡಿ ಪಂಚಾಮೃತ ಎಲ್ಲ ಕೊಡ್ತಾಯಿದ್ರು. ಅಲ್ಲೆಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬರೋದನ್ನು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ಅನ್ಫಾರ್ಚುನೇಟ್ಲಿ. ನಾನು ಎಷ್ಟೇ ಕಷ್ಟ ಆಗಿದ್ರೂ ವಿಡಿಯೋ ಮಾಡ್ತಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಸ್ವಿಚ್ ಆಫ್ ಆಗೋಯಿತು. ನಾವು ಬರೋದೆಲ್ಲ ನಡ್ಕೊಂಡು ಬರೋದೆಲ್ಲ ವಿಡಿಯೋ ಮಾಡ್ಕೊಂಡು ಬರಬೇಕು ಅಂತ ತುಂಬ ಇಷ್ಟ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಮಲಗಿಸಿದ್ದೆ ಅವಳನ್ನ, ಹಾಗಾಗಿ ಜಸ್ಟ್ ಅದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬಿಸಿಲಲ್ಲಿ ಬಂದಿದ್ವಲ್ಲ ಚೆನ್ನಾಗಿ ಅಂತ ಹೇಳಿ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕುಳಿತಿದ್ದು, ಆನಂತರ ಕೈಕಾಲು ತೊಳೆದು ಅವನಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ಯಾಕೆಂದರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬಿದ್ದು ಒದ್ದಾಡಿ ಮಣ್ಣು ಕಲ್ಲು ಸಿಕ್ಬಿಟ್ರೆ ನನ್ನ ಮಗನಿಗೆ ಎಲ್ಲಿ ಬೇಕಾದರೂ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ, ಬರೋದೇ ಇಲ್ಲ, ಅಲ್ಲೇ ಬಿದ್ದು ಒದ್ದಾಡ್ತಿರ್ತಾನೆ. ಮಣ್ಣು ಕಲ್ಲು ಜೊತೆ ಆಟ ಆಡೋದೇ ಜಾಸ್ತಿ ಇವನು. ಅಲ್ಲದೆ ಬೆಂಗಳೂರಲ್ಲಿ ಒಳಗಡೆನೇ ಕೂಡಾಕಿರ್ತೀವಲ್ಲ, ಎಲ್ಲೂ ಏನೂ ಸಿಗಲ್ಲ. ಅದರಿಂದ ಹೊರಗಡೆ ಇಲ್ಲಿ ಬಂದುಬಿಟ್ರೆ, ಹಳ್ಳಿ ಕಡೆ ಬಂದರೆ ಅವನಿಗೆ ಹಬ್ಬ ಹಬ್ಬ ಆದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಬಂದ ತಕ್ಷಣ ಅವನಿಗೆ ಎಳ್ನೀರು ಹೊಡ್ಕೊಟ್ಟು ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಎಳ್ನೀರು ಹೊಡ್ಕೊಟ್ಟು ಹಾಕೊಟ್ಟು ಕಾಯೆಲ್ಲ ತಿನ್ನಿಸಿ ಮಾಡ್ತಾಯಿದ್ವಿ. ಅಲ್ಲೇ ನಾವು ಬೆಲ್ದನ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದಿದ್ವಿ. ಆಮೇಲೆ ಮನೆಗೆ ಬಂದು ಕೂಡ ಅಮ್ಮ ನನಗೆ ಸಾಂಬಾರು ಮಾಡಿಕೊಟ್ರು. ನಾನು ಬೆಲ್ದನ್ನ ತಿನ್ನಲ್ಲ ಅಂತ ಹೇಳಿ ಸಾಂಬಾರು ಅನ್ನ ಮಾಡಿದ್ರು ಮನೆಗೆ ಬಂದು. ಅವರು ಅದೇ ಬೆಲ್ದನ ಎಲ್ಲ ತಿನ್ಕೊಂಡು ಪಂಚಾಮೃತ ತಿನ್ಕೊಂಡಿದ್ರು. ನನ್ನ ಮಗನೂ ಅದೇ ತಿಂತಾನೆ, ತಿಂದಿದ್ದ. ಸೊ ಸುಸ್ತಾಗಿತ್ತು, ಬಂದು ಎಳ್ನೀರೆಲ್ಲ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ನೋಡಿ ಮನೆ ಮುಂದೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇವನಿಗೆ ಆಟ ಆಡೋಕ್ಕೆ ಹೋಗೋಕ್ಕೆ ಇಷ್ಟ, ಬಟ್ ಆದರೆ ಎಲ್ಲ ಇವನ ಏಜ್ಗಿಂತ ಸ್ವಲ್ಪ ದೊಡ್ಡವರು. ಸೊ ಹಾಗಾಗಿ ಕೂತ್ಕೊಂಡು ಸುಮ್ಮನೆ ಚೆಕ್ ಅಬ್ಸರ್ವ್ ಮಾಡ್ತಾ ಇದ್ದಾನೆ, ಏನಾದರೂ ಕರೀತಾರಾ ನನ್ನ, ಏನು ಮಾಡ್ತಾರೆ ಅಂತ ಸುಮ್ಮನೆ ಅಲ್ಲೇನು ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನನಗೆ ಹೇಳ್ತಾ ಇದ್ದಾನೆ. ನನ್ನ ಮಗಳು ನೋಡಿ ನನಗೆ ಮಾತಾಡ್ಕೊಂಡು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ವಾಯ್ಸ್ ಓವರ್ ಕೊಡ್ತಾ ಇದ್ದರೆ. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸ್ವಲ್ಪ ಕುಣ್ಕೊಂಡು, ಇದು ಸೆಕೆಂಡ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅಡ್ಜಸ್ಟ್ ಆದ. ಬಂದು 2 ದಿನ ತುಂಬಾ ರಗಳೆ ಮಾಡ್ದ, ಅಜ್ಜಿ ಅಜ್ಜಿ ತಾತ ಅಜ್ಜಿ ಅಂದ್ಕೊಂಡು ಫುಲ್ಲು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ದ. ಊಟ ತಿನ್ನಿಸ್ಬೇಕಾದ್ರೆ ಎಲ್ಲ ನೆನೆಸ್ಕೊತಾ ಇದ್ದ ಅನ್ಸುತ್ತೆ ಪಾಪ. ನನ್ನ ಹತ್ರನೇ ಬರ್ತಿರ್ಲಿಲ್ಲ ಅವನು ಹೆಗ್ವಾಡಿಲಿದ್ದರೆ. ಸೊ ಇಲ್ಲಿಗೆ ಬಂದಮೇಲೆ ತುಂಬಾ ಮಿಸ್ ಮಾಡ್ಕೊಂಡ ಒಂದಿನ, 2-3 ದಿನ ಆದಮೇಲೆ ಹಂಗೆ ನೋಡಿ ಇವಾಗ ಅಡ್ಜಸ್ಟ್ ಆಗಿ ಇಲ್ಲೂ ಕೂಡ ಬೀದಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
ಹಾ, ನೋಡ್ಕೊಬ, ಕೆಳಗಡೆ ಕೆಳಗಡೆ ನೋಡ್ಕೊಬಪ್ಪ ತಂದೆ.
ಆಡ್ತಾರೆ ನಾಗಪ್ಪ ಬಂದಿದ್ದಾರೆ.
ಇಲ್ಲ, ಅವ್ರು ಹೋದ್ರು, ಬೆಂಗ್ಳೂರ್ಗೆ ಹೋಗವ್ರೆ. ಹಾಂ, ಬೆಳಗ್ಗೆ ಆಫೀಸ್ ಇದೆ ಅಂದ್ಬಿಟ್ಟು ಹೊರಟೋದ್ರು, ಬರ್ತಾರೆ ನಾಳೆ.
ಯಾವಾಗಾದ್ರು?
ಹಾಂ, ನೇತ್ರನ್ ಮಗು ತಾನೆ?
ಇಲ್ಲ, ನನ್ನ ಮಗಂದು.
ಮಗಂದ?
ಹ್ಞೂ, ನೇತ್ರ ಮಗಳು ಅಲ್ಲೇ 5 ವರ್ಷದವಳು.
ಇನ್ನೊಂದು.
ಸೊ ನೋಡಿ, ಕೆಳಗಡೆ ಎಲ್ಲ ಆಟ ಆಡೋಕ್ಕೆ ಹೋಗಿ ನನ್ನ ಮಗ ಹೆಂಗೆ ಬಿದ್ದು ಬಂದಿದ್ದಾನೆ ನೋಡಿ ಇಲ್ಲಿ. ಆಮೇಲೆ ಈ ಥರ ಎಲ್ಲ ಹೊರಗಡೆ ಅವನು ಮೇಲ್ಗಡೆನೇ ನೋಡ್ಕೊಂಡು ಓಡಾಡೋದು, ಕೆಳಗಡೆ ನೋಡೋದೇ ಇಲ್ಲ. ಹಾಗೆಲ್ಲ ಓಡಾಡೋನು ಹಂಗೆ ಮಾಡ್ತಾನೆ ನೋಡಿ. ಇವಾಗಲೂ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಬಂದು ಇಲ್ಲಿ ನೀರು ಜೊತೆ ಆಟ ಆಡ್ತಾ ಇದ್ದಾನೆ. ನೀರು, ಮರಳು, ಕಲ್ಲು ಇದ್ದುಬಿಟ್ರೆ ಇನ್ನೇನು ಬೇಡ ನನ್ನ ಮಗನಿಗೆ. ಒಂದು ಇದಿಟ್ಕೊಂಡು ನಾನು ಅದು ಬೀಚಲ್ಲಿ ಆಡೋದು ಬೇರೆ ತಂದ್ಕೊಟ್ಬಿಟ್ಟಿದ್ದೀನಿ. ಕರ್ಮಕ್ಕೆ <laughs> ಸರಿಯಾಗಿ ತಂದ್ಕೊಟ್ಟಿದ್ದೀನಿ. ನೀರು ಮಣ್ಣು ಇದೆ ಅವನಿಗೆ, ಕಲ್ಲು, ಇದರಲ್ಲೇ ಆಟ ಆಡ್ತಾ ಇರ್ತಾನೆ. ಸೊ ಹೋಗ್ಲಿ, ಇಲ್ಲಿರೋ ತನಕ ಆಟ ಆಡ್ಕೊತಾನೆ. ಆಮೇಲೆ ಎಲ್ಲ ಆಟ ಆಡ್ತಾನೆ ಪಾಪ. ಅಲ್ಲಿ ನಾನು ಯಾವ ಪಾರ್ಕಿಗೆ ಕರ್ಕೊಂಡೋದ್ರೂ ಅಲ್ಲಿ ಏನೂ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಬಿಡು ಅಂತ ಸುಮ್ಮನಾದೆ. ಇಲ್ಲಿ ನಮ್ಮ ತಾತ ಕರ್ಕೊಂಡು ಕುಂತಿದ್ದಾರೆ ಪಾಪನ. ಇಲ್ಲಿ ನೋಡಿ ತರಕಾರಿಗಳೆಲ್ಲ ಹಾಕಿದಾರಲ್ವ, ಅಲ್ಲಿ ಒಂದೊಂದೇ ತರಕಾರಿಗಳು ಎತ್ಕೊಂಡು ಬಂದು ಎತ್ಕೊಂಡು ಬಂದು ತಿಂತಾನೆ. ಅದಕ್ಕೆ ತೊಳೆದೇ ತಿನ್ಬೇಡ ಅಂತ ಕಿರ್ಚ್ತಾ ಇದ್ದೀನಿ. ಸೊ ಎಲ್ಲ ತಾತನ ಜೊತೆ ಆಟ ಆಡ್ತಾಳೆ. ಇವಾಗೇನು ಹೊಸ್ದಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂದರೆ ಒಂದು ಒಂದೇ ಕಾಲನ್ನ ಎತ್ತಿ ಎತ್ತಿ ಇಡ್ತಾಳೆ. ನೋಡಿ, ಆ ಥರ ಒಂದೊಂದು ಕಾಲನ್ನ ಇವನ್ ನಿಲ್ಲಿಸ್ಕೊಂಡಿದ್ರೆ ನಿಂತ್ಕೊಂಡು ಒಂದು ಕಾಲನ್ನ ಎತ್ತಿ ಎತ್ತಿ ಹೆಜ್ಜೆ ಇದು ಮಾಡ್ತಾಳೆ, ಕುಣಿಯೋ ಥರ. ಅದೊಂದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಆಮೇಲೆ ಹಿಂದೆ ಮುಂದೆ ಹಿಂದೆ ಮುಂದೆ ದೂರಿ ಆಡೋದು ಅದೊಂದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಸುಮ್ಮನೆ ನಮ್ಮ ತಾತ ಇಟ್ಕೊಂಡಿದ್ದಾಳೆ, ಅದೆಲ್ಲ ಒಂದೊಳ್ಳೆ ಮೆಮೊರಿ ಅಂತ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಹಾಗೆ ಇದು ಬಂದ್ಬಿಟ್ಟು ನೈಟ್ ವಿಡಿಯೋ.
ಮಾಮಿ.
ಮಾಮಿನಾ ಮಾಮಿನಾ?
ಅದ್ರ ಕಣ್ಗಳು ನೋಡಿ ಹೆಂಗೆ ಕಾಣಿಸ್ತೈತೆ, ಮಿಂಚ್ತೈತೆ ಹಂಗೆ.
ಕೊತ್ತಿಗಳು ಕೊತ್ತಿಗಳು ನೋಡಿ ನೋಡಿ.
ಹಾಂ, ಬಾ. ಹ್ಞೂ, ಮಾವ, ಚಿಕ್ಕಪ್ಪ, ಮಾವಲ್ಲ. ಹ್ಞೂ, ಚಿಕ್ಕ ಫುಲ್ ವರ್ಡ್ ಬರಲ್ದು ಇನ್ನೂ.
ಚಿಕ್ಕಪ್ಪ ಚಿಕ್ಕ ಚಿಕ್ಕ. ಹಾಂ
ಹ್ಞೂ, ನೋಡಿ, ತಲೆಗಿಟ್ಕೋ ಮಾಡ್ತೀನಿ.
ಹಾಂ, ಹೌದಾ? ಇದೇ ಮಾಡೋದಿದೆ.
ಇದು ನಮ್ಮಮ್ಮ, ನಮ್ಮ ಅತ್ತೆ ಓರ್ಗಿತ್ತಿ, ಅಂದರೆ ನಮ್ಮ ಚಿಕ್ಕತ್ತೆ. ಅವ್ರು ಬಂದ್ಬಿಟ್ಟು ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಸೊ ಇದು ನಾಳೆ ಅಲ್ಲಿ ಕಟ್ಟಬೇಕಲ್ವಾ ದೇವ್ರ ಹತ್ರ ಆ ಒಂದು ಎತ್ತುಗಳು, ಅಲ್ಲಿಗೆಲ್ಲ ಪೂಜೆ ಮಾಡಿ ಕರ್ಕೊಂಡು ಹೋಗ್ತಾರೆ.
ಮಣ್ಣು.
ಸೊ ಅದಕ್ಕೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ದ್ವಿ. ಅನಂತರ ಇವನು ಹಿಂಗೆ ಹೇಳದ್ನಲ್ವಾ, ಹೊರಗಡೆನೇ ಆಡ್ತಾ ಇದ್ದಾನೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ ಸ್ನೇಹಿತರೆ. ಆದಷ್ಟು ಹಳ್ಳಿ ವಿಡಿಯೋನ ಹಾಗೆ ರಾ ಹಾಕೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ವಾಯ್ಸ್ ಓವರ್ ಕೊಡೋದಕ್ಕಿಂತ ಆದಷ್ಟು ರಾ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಬೇರೆ ಬೇರೆ ಕಲ್ಚರ್ಸ್ ಇರುತ್ತೆ, ಬೇರೆ ಬೇರೆ ಸಂಪ್ರದಾಯಗಳಿರುತ್ತೆ, ಹಬ್ಬ ಹರಿದಿನಗಳು ಕೂಡ ಬೇರೆ ಥರ ಇರುತ್ತೆ. ಸೊ ಎಲ್ಲವನ್ನು ಈವನ್ ನಾವು ಮಾತಾಡೋ ಶೈಲಿ ಕೂಡ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಅವೆಲ್ಲ ಹಾಗೆ ಉಳ್ಕೊಳ್ಳಿ ನೆನಪಲ್ಲಿ ಅಂತ ಹೇಳಿ, ಹಾಗೆ ನೀವು ನಿಮಗೂ ಕೂಡ ಎಂಜಾಯ್ ಮಾಡ್ಬೋದು ಅದನ್ನೆಲ್ಲ ಅಂತ ಹೇಳಿ ಹಾಗೆಯೇ ರಾ ವಿಡಿಯೋಸ್ನ ಹಾಕ್ತಾ ಇದ್ದೀನಿ. ನಿಮಗೆಲ್ಲ ಬಹುಶಃ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ.
ಅಲ್ಲೇ ಇರು, ಅಲ್ಲೇ ಇರು.
ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಅದೋಗೋ ತನಕ ಅಲ್ಲೇ ಇರು ಜಾಣ.
ಸೊ ಇಷ್ಟೇ ಇವತ್ತಿನ ವಿಡಿಯೋ ಸ್ನೇಹಿತರೆ. ನಾಳೆ ಮತ್ತೆ ಒಂದು ಹಬ್ಬದ ವಿಡಿಯೋ ಜೊತೆಗೆ ಇನ್ನೂ ಆಲ್ಮೋಸ್ಟ್ ಒಂದು 3-4 ವೀಡಿಯೋಸು ನಿಮಗೆ ಹಬ್ಬದ ವೀಡಿಯೋಸ್ಗಳು ಬರುತ್ತೆ.
ಆಟ ಆಡೋಗಿ ಸತಿ, ಆಡೋಗು,
ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ನಮಸ್ಕಾರ.
ಹೋಗು ಅಣ್ಣನ ಜೊತೆ. ಬಾಯ್ ಬಾಯ್. ನೋಡಿ ಅಮ್ಮ, ಇದು ನಂದು ಕಾರು, ನಂದು ಅಂತ ಹೇಳ್ಬಿಟ್ಟು ನೋಡ್ರಲ್ಲ. ನೋಡಿ ಅವ್ರು ಯಾರು ತೊಳೆದ್ರನ್ನ.
ನಾನು
ಏನ್ ನೀನು? ನೀನು ಹುಡುಗಿನ ನೀನು?
ನಾನು
ಹುಡುಗಿನ ನೀನು ವೇಲ ಕಳಕ್ಕೆ ಥೂ ಪೋಲಿ.
ನೀನು ನೀನು.
ನಾನಾಗಲ್ಲ.